ಪತ್ರಕರ್ತ ಹಿರಿಯರೇ, ಸ್ನೇಹಿತರೇ, ಮಿತ್ರರೇ, ಒಂದು ಸಿನಿಮಾನ ಗೆಲ್ಲಬೇಕು ಅಂತಂದ್ರೆ ನಿಮ್ಮಗಳ ಖಂಡಿತ ಎಲ್ಲರಿಗೂ ಗೊತ್ತಿದೆ. ಆದ್ರೂ ಯಾವಾಗಲೂ ನಿಮ್ಮ ಆಶೀರ್ವಾದ ಎಲ್ಲರೂ ಕೇಳ್ತಾರೆ, ಹಗ್ಗ ತಂಡನೂ ಕೇಳ್ತಾ ಇದೆ ಗುರುಗಳೇ. ಟೀಸರ್ ಇವತ್ತು ಆ ಭಾರದ್ವಾಜ್, ರಾಜ್ ಭಾರದ್ವಾಜ್ ನಿರ್ಮಾಪಕರು, ಅವಿನಾಶ್ ಡೆಬ್ಯೂ ಡೈರೆಕ್ಟರ್, ನಮ್ಮ ದಯಾಳ್ ಸರ್ ನಮ್ದು ಆ ಈಗ ಏನ್ ಫಾದರ್ ನಡೀತಾ ಇದೆ ಅದನ್ನೆಲ್ಲ ಇನ್ಚಾರ್ಜ್ ನೋಡ್ಕೊಂಡು ನನಗೆ ತುಂಬಾ ಆ, ಜೊತೆಯಲ್ಲಿದ್ದಾರೆ. ಚಂದ್ರು ಈ ತರದ್ದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ, ನಾನು ನೋಡಿದೆ, ನೀನ್ ಬಾ, ನೀನು ಇದು ನೋಡು, ವಿ ಎಫ್ ಎಕ್ಸ್ ಎಲ್ಲ ಬಹಳ ಚೆನ್ನಾಗಿ ಮಾಡಿದ್ರೆ ಅಂತ ನನ್ಗೆ ರಾತ್ರಿಯಿಂದ ಹೇಳ್ತಾ ಇದ್ರು. ಹೌದಾದ್ರು ಹೊಸ ಟೀಮು ಅಂತ. ಸೊ ಬಂದೆ, ವಿ ಎಫ್ ಎಕ್ಸ್ ಎಲ್ಲ ನೋಡಿದಾಗ ನಿಜಕ್ಕೂ ಒಂದು ಪ್ರಾಮಿಸಿಂಗ್ ಆಗಿದೆ. ಡೆಬ್ಯೂ ಡೈರೆಕ್ಟರ್ ಅಂತ ಅನಿಸ್ತಾ ಇಲ್ಲ. ಮತ್ತು ನಾವು ಅನು ಮೇಡಮ್ನ ಆ ಎಮೋಷನ್ ಅಲ್ಲಿ ನೋಡಿದ್ವಿ, ಎಲ್ಲ ನೋಡಿದ್ವಿ. ಈಗ ಆಕ್ಷನ್ ಅಲ್ಲಿ ನೋಡ್ತೀವಿ ಅನ್ನೋ ಒಂದು ಫೀಲ್ ಅಲ್ಲಿ ಅದ್ರ ತುಂಬಾ ಚೆನ್ನಾಗಿದೆ. ಹಗ್ಗ ಹಿಡಿದಿರೋ ಸ್ಟೈಲ್ ಎಲ್ಲ ಮೇಡಮ್ ನಿಜಕ್ಕೂ ಕುತೂಹ ಕುತೂಹಲ ನನಗೂ ಇದೆ. ಆ, ಅನು ಮೇಡಮ್ ಇದ್ರೆ ಅದು ಸಕ್ಸಸ್ ಅವ್ರ ಮುಖದಲ್ಲೇ ಇದೆ. ಒಂದು ಒಳ್ಳೆ ಫ್ರೆಶರ್ಸ್ ಟೀಮ್, ಹೊಸ ಹುಡುಗರು, ಹೊಸತನ. ಯಾವತ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲರೂ ತುಂಬಾ ಜನ, ಕನ್ನಡ ಇಂಡಸ್ಟ್ರಿ ಅಂತಲ್ಲ, ತುಂಬಾ ಜನ ಒಂದು ನೆಗೆಟಿವ್ ಮನೋಭಾವನೆಯನ್ನ ಇತ್ತೀಚೆಗೆ ಪ್ರೆಸೆಂಟ್ ಮಾಡ್ತಿದ್ದಾರೆ ಈ ನಮ್ಮ ಸೋಷಿಯಲ್ ಮೀಡಿಯಾ ಹೆಚ್ಚಾದಾಗ. ನನ್ನ ಪ್ರಕಾರ ಆಕ್ಚುಲಿ ನೀವುಗಳೆಲ್ಲ ಸರ್ ಪಾಸಿಟಿವ್ ಆಗಿ ಇದನ್ನ ಪ್ರೆಸೆಂಟ್ ಮಾಡಿ ನೋಡಿ. ಈ ತರ ಸಿನಿಮಾನ ಯಾಕೆ ಸರ್ ತಗೊಳ್ಳಲ್ಲ? ನನ್ನ ಪ್ರಕಾರ ಗುರುಗಳೇ ನೋಡಿ, ನಾನು ಹೇಳ್ತೀನಿ, ಫಸ್ಟ್ ಪಿಚ್ ಮಾಡ್ತಾರೆ ಈ ತರ ಸಿನಿಮಾಗಳನ್ನ. ಒಂದು ಕಂಟೆಂಟ್ ಸಿನಿಮಾಗಳನ್ನ ನಾವು ಪ್ರೆಸೆಂಟ್ ಮಾಡಿದಾಗ ನೋಡಿ, ನಾನೇ ಹೇಳ್ತೀನಿ, ಇದು ಅಮೆಝಾನ್ ಫಸ್ಟ್ ತಗೊಳ್ತಾರೆ. ನಾನು ಇವತ್ತು ಹೇಳಿರ್ತೀನಿ ನೋಡಿ ಸರ್ ನಿಮಗೆ. ನಾನು ಯಾಕಂದ್ರೆ ನಾನು ಡೈರೆಕ್ಟ್ ಒಡನಾಟ ಇಟ್ಕೊಂಡಿದ್ದೀನಿ. ಐವತ್ತು ಲಕ್ಷ ಮಾಡ್ಲಿ, ಇಲ್ಲ ಅಂತ ನಾನು ಹೇಳಲ್ಲ. ಒಂದು ಕ್ವಾಲಿಟಿ ಸಿನಿಮಾಗಳನ್ನು ಮಾಡಿ ಕರೆಕ್ಟ್ ಪ್ರೆಸೆಂಟ್ ಮಾಡಿದಾಗ ಯಾವ ಸಿನಿಮಾಗಳು ತಗೊಳ್ಳದೇ ಇರಲ್ಲ. ಅದರಲ್ಲೂ ಎಲ್ಲರೂ ಇವತ್ತು ನಮ್ಮ ಕನ್ನಡದ ಕಡೆ ತಿರುಗಿ ನೋಡುವಂತ ದಿನಗಳಿದು. ನಾವುಗಳೇ ನಮ್ಮನ್ನ ಕಾಲೆಳ್ಕೊಂಡಾಗ ಈ ತರದ ಪ್ರಯತ್ನ ಮಾಡತಕ್ಕಂಥ ಎಷ್ಟೋ ಸಿನಿಮಾಗಳಿಗೆ ಕನ್ನಡ ಇಂಡಸ್ಟ್ರಿ ಸಿನಿಮಾ ಹಂಗಂತೆ ಹಿಂಗಂತೆ ಅಂತ ನೆಗೆಟಿವ್ ಆಗ್ಬಿಡುತ್ತೆ. ಹಾಗಾಗಿ ತಮ್ಮೆಲ್ಲರಲ್ಲಿ ನನ್ನ ಪ್ರೀತಿಯ ಎಲ್ಲ ಮಾಧ್ಯಮದವರೆಲ್ಲರೂ ಕೂಡ ನಾವು ಪಾಸಿಟಿವ್ ಆಗಿರೋಣ. ಆಕ್ಚುಲಿ ಇವತ್ತು ದಿನಗಳು ತುಂಬಾ ಚೆನ್ನಾಗಿದೆ. ಮೊನ್ನೆ ನಾನು ಆ, ಮೈಸೂರಲ್ಲಿ ಮಾತಾಡ್ದಂಗೆ, ಯಾಕಂದ್ರೆ ಮೊದಲು ಕನ್ನಡಕ್ಕೆ ಮಾತ್ರ ಸಿನಿಮಾ ಮಾಡ್ತಿದ್ವಿ. ಇವತ್ತು ಒಂದು ಒಳ್ಳೆ ಈ ತರದ ಒಂದು ಕಂಟೆಂಟ್ ಸಿನಿಮಾ ಬಂದ್ರೆ ಡಬ್ ಮಾಡಿದ್ರೆ ತಮಿಳ್ಗೆ ಹೋಗುತ್ತೆ, ಡಬ್ ಮಾಡಿದ್ರೆ ತೆಲುಗುಗೆ ಹೋಗುತ್ತೆ, ಡಬ್ ಮಾಡಿದ್ರೆ ಮಲಯಾಳಂಗೆ ಹೋಗುತ್ತೆ. ಅಂದ್ರೆ ಇಂಡಸ್ಟ್ರಿ ಚೆನ್ನಾಗಿದೆ ಇವಾಗ. ಹಾಗಾಗಿ ಧೈರ್ಯವಾಗಿರಿ ವಿಜಯ್ ಭಾರದ್ವಾಜ್ ಅವರೇ. ಅದು ನಿಮ್ಮ ಟೀಸರ್, ಟೀಸರ್ ಅಲ್ವಾ ಇದು? ಟೀಸರ್ ಬಹಳ ಪ್ರಾಮಿಸಿಂಗ್ ಆಗಿದೆ. ಆ, ನನಗೆ ಹೋಪ್ ಇದೆ ಖಂಡಿತ ಚೆನ್ನಾಗಾಗುತ್ತೆ ಅಂತ. ದಯಾಳ್ ಸರ್ ಇದ್ದಾರೆ, ಅವ್ರು ಆಲ್ರೆಡಿ ನಿಮ್ಮ ಎಲ್ಲ ಕೆಲಸಗಳನ್ನು ಮಾಡ್ಕೊಡ್ತಾ ಇದ್ದಾರೆ. ಒಳ್ಳೆಯದಾಗಲಿ ಹಗ್ಗಕ್ಕೆ. ನನ್ನನ್ನ ಇಲ್ಲಿ ಕರೆದು ಆ, ಈ ಒಂದು ಟೀಸರ್ ಲಾಂಚ್ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಂತ, ಮತ್ತೆ ಎಲ್ಲರನ್ನು ಭೇಟಿಯಾಗೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿರ್ಮಾಪಕರಿಗೆ, ಮೇಡಮ್ ಅನು ಮೇಡಮ್ಗೆ, ದಯಾಳ್ ಸರ್ಗೆ, ಎಲ್ರಿಗೂ ನಾನು ನನ್ನ ನಮಸ್ಕಾರ ತಿಳಿಸ್ತಾ, ಹಗ್ಗ ಗೆಲ್ಬೇಕು ಅಂದ್ರೆ ಒಂದೊಂದು ಚಿತ್ರ ಗೆದ್ದಾಗ್ಲೂ ಕೂಡ ಕನ್ನಡ ಇಂಡಸ್ಟ್ರಿ ಗೆದ್ದಾಗೆ ಇದು ನನ್ನ ಭಾವನೆ. ನಮ್ಮ ಚಿತ್ರಗಳು ಗೆಲ್ಲಬೇಕು, ಕನ್ನಡ ಇಂಡಸ್ಟ್ರಿ ಉಳಿಬೇಕು. ಎಲ್ಲರಿಗೂ ಒಳ್ಳೇದಾಗ್ಲಿ. All the best Hagga team.